ಎಲ್ಲ ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. ಇವತ್ತಿನ ಸುದ್ದಿ ಏನಪ್ಪ ಅಂದರೆ ಪಾನ್ ಪರಾಗು, ಗುಟ್ಕಾ, ಬೀಡಿ, ಸಿಗರೇಟ್, ಎಣ್ಣೆ. ನೋಡಿ, ಇದ್ರ ಬಗ್ಗೆ ಕೆಲವರು ಹೋರಾಟ ಮಾಡ್ತಾರೆ. ಶಾಲೆ ಕಾಲೇಜುಗಳಿಂದ ನೂರು ಮೀಟ್ರು ಇರಬಾರ್ದಂತೆ, ನೂರ ನೂರು ಮೀಟ್ರ್ ದಾಟಾದ್ಮೇಲೆ ಇರಬೇಕಂತೆ. ನೋಡಿ, ಎಂಥ ಕಾನೂನು ಅಂದರೆ ನಮ್ಮ ದೇಶದಲ್ಲಿ ನಿಜವಾಗ್ಲೂ ಭಾಳ, ಅಯ್ಯಪ್ಪ, ನಾವು ಭಾಳ ಅದ್ಭುತವಾದ ಪುಣ್ಯ ಮಾಡಿದ್ದೀವಿ ನಾವೆಲ್ಲ ನಿಜವಾಗ್ಲೂ. ಎಂತೆಂಥ ಕಾನೂನುಗಳಿದ್ದಾವೆ. ನಮ್ಮ ಡಾಕ್ಟರ್ ಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದ್ಭುತವಾದ ಕ- ಸಂವಿಧಾನ ಬರೆದಿದ್ದಾರೆ. ಆದರೆ ಇದನ್ನೆಲ್ಲರೂ ದುರುಪಯೋಗ ಪಡಿಸ್ಕೊಂತ ಬಂದಿದ್ದಾರೆ. ಅವ್ರ ಹೆಸರು ಹೇಳ್ಕೊಂಡು ಎಲ್ಲ ದುರುಪಯೋಗ ಪಡಿಸ್ಕೊಂಡ್ ಬಂದಿದ್ದಾರೆ. ಅವ್ರ ಹೆಸರು ಹೇಳ್ಕೊಂಡು ಇವತ್ತು ಕೋಟ್ಯಾಧಿಪತಿಗಳಾಗಿದ್ದಾರೆ. ಆದರೆ ಬಡವರು ಮಾತ್ರ ಯಾರೂ ಉದ್ಧಾರ ಮಾಡೋಕ್ಕಾಗಿಲ್ಲ. ಇದರಲ್ಲಿ ಎಲ್ಲ ಶ್ರೀಮಂತರುಗಳು ಮಾತ್ರ ಉದ್ಧಾರ ಆಗ್ತಾಯಿದ್ದಾರೆ. ತಿಳಿದಂಥರು, ದುಡ್ಡಿರೋರು, ಹಣವಂತರು ಇಷ್ಟೇ ನಮ್ಮ ದೇಶದಲ್ಲಿ ಉದ್ಧಾರ ಆಗ್ತಿರೋದು. ಕೆಲವರಿನ್ನ ಮಾತು ಬಲ್ಲವರು ಮತ್ತು ಸ್ವಲ್ಪ ಹೋರಾಟದ ಕಿಚ್ಚಿರುವವರು ಅವರು ಸ್ವಲ್ಪ ಬೆಳೀತಾಯಿದ್ದಾರೆ. ಇಲ್ಲಿ ಯಾರ್ದನ್ನು ಕಾಲು ಕೈ ಎಳೆಯೋದು ಅವಶ್ಯಕತೆ ಇಲ್ಲ. ಇರೋ ವಿಚಾರವನ್ನು ಹೇಳ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ ಅಷ್ಟೇ. ನೋಡಿ, ಪಾನ್ ಪರಾಗು, ವಿಮಲ್ಲು, ಸಿಗರೆಟ್ ಮಾರಬಾರ್ದು, ಮಾರಿದರೆ ಅಫೆನ್ಸು ಅಂತ ಹೇಳ್ತಾರೆ. ಮಾರಿದರೆ ಅಫೆನ್ಸು ಅಂತ ಹೇಳ್ತಾರೆ. ಆದರೆ ತಯಾರು ಮಾಡೋಕ್ಕೆ ಅಫೆನ್ಸ್ ಏನಿಲ್ಲ. ಯಾವ್ದು ಏನು ಬೇಕಾದ್ರೂ ತಯಾರು ಮಾಡ್ಕೊಳ್ಳಿ, ತಯಾರು ಮಾಡೋಕ್ಕೆ ಯಾವುದೇ ಅಫೆನ್ಸ್ ಇಲ್ಲ, ತಯಾರು ಮಾಡೋಕ್ಕೆ ಯಾವುದೇ ಕಾನೂನು ಅಡ್ಡಿನೇ ಇಲ್ಲ. ಆದರೆ ಮಾರಕ್ಕೆ ಮಾತ್ರ ಎಷ್ಟು ಕಾನೂನುಗಳು ಅಡ್ಡಿ ಇದ್ದಾವೆ ಅಂದರೆ, ಸ್ಕೂಲ್ ಹತ್ರ ಮಾರಂಗಿಲ್ಲ, ನೀವು ಸಾರ್ವಜನಿಕರ ಸ್ಥಳದಲ್ಲಿ ಮಾರಂಗಿಲ್ಲ, ಸಾರ್ವಜನಿಕ ಸ್ಥಳಗಳಲ್ಲಿ ಆ ಸ್ಕೂಲ್ ಪಕ್ಕದಲ್ಲೇ ಬೇಕಾದ್ರೆ ನೀನು ತಯಾರು ಮಾಡು, ಕೇಳಲ್ಲ ನಿನ್ನ. ಸ್ಕೂಲ್ ಪಕ್ಕದಲ್ಲೇ ಬೇಕಾದ್ರೆ ಫ್ಯಾಕ್ಟ್ರಿ ಓಪನ್ ಮಾಡ್ಕೋ, ಕೇಳಲ್ಲ. ಆದರೆ ಸ್ಕೂಲ್ ಪಕ್ಕದಲ್ಲಿ ಮಾರಂಗಿಲ್ಲ, ಅಫೆನ್ಸು. ತಯಾರು ಮಾಡೋಕ್ಕೆ ಯಾವುದೇ ಆಪ್ಷನ್ಸ್ ಇಲ್ಲ. ನೀನು ಎಣ್ಣೆನಾರ ತಯಾರು ಮಾಡ್ಕೋ, ಬೀಡಿನಾರ ತಯಾರು ಮಾಡ್ಕೋ, ಸಿಗರೇಟರ ತಯಾರು ಮಾಡ್ಕೋ, ಪಾನ್ ಪರಾಗರ ತಯಾರು ಮಾಡ್ಕೋ, ಅದಕ್ಕೆ ಯಾವುದಕ್ಕೂ ಅಡ್ಡಿ ಇಲ್ಲ ತಯಾರು ಮಾಡೋಕ್ಕೆ. ಮಾರುವುದಕ್ಕೆ ಮಾತ್ರ ಕಾನೂನು ಅಡ್ಡಿ ಬರ್ತವೆ ಸಿಕ್ಕಾಪಟ್ಟೆ. ಅದಕ್ಕೆ ಹೋರಾಟಗಾರರು ಕೂಡ ಏನು ರೊಚ್ಚಿಗೆದ್ದು ಬರ್ತಾರೆ, ನೀನು ಇಲ್ಲಿ ಮಾರಂಗಿಲ್ಲ, ಅಲ್ಲಿ ಮಾರೋ, ಇಲ್ಲಿ ಮಾರೋ. ಇಲ್ಲಿ ನೋಡಿ, ಎಲ್ಲರೂ ಒಂದೊಂದು ಬಿಸ್ನೆಸ್ ಮಾಡ್ತಾರೆ. ಏನು ಯಾರು ಏನು ಸುಮ್ಮ ಸುಮ್ಮನೆ ಬಂಡವಾಳ ಹಾಕಿ ತಿರ್ಕಸೋಕೆಗೋಸ್ಕರ ಯಾರು ಎಲ್ಲರೂ ನಾನೊಂದು ಬಿಸ್ನೆಸ್ ಮಾಡಬೇಕು, ನಾನು ಒಂದು ಬಿಸ್ನೆಸ್ ಮಾಡಬೇಕು, ನಾನು ಒಂದು ವ್ಯಾಪಾರ ಮಾಡಬೇಕು ಅಂತಂದು ಹೇಳಿ ಒಂದು ಜೀವನ ಆರಂಭ ಮಾಡ್ತಾರೆ. ಅದಕ್ಕೆ ಕೆಲವು ಅಡೆತಡೆಗಳು ಬರ್ತಾ ಇರ್ತವೆ ಅವಾಗವಾಗ. ಯಾರಂದರೆ ಯಾರೋ ಆಗದೆ ಇರೋರು, ಏನೋ ಇವನ್ ಕಂಡು ಏನಾರೋ ಮಾಡ್ಬೇಕು, ಇವನ್ನ ಹೆಂಗಾರ ಮಾಡಿ ತುಳಿಬೇಕು, ಈ ಥರ ಮಾಡೋರು ಸ್ವಲ್ಪ ಇರ್ತಾರೆ. ಇವರಿಂದ ಭಾಳ ನಾವು ಹುಷಾರಾಗಿರಬೇಕು, ಇವರಿಂದ ಭಾಳ ಎಚ್ಚರಿಕೆಯಿಂದ ಇರಬೇಕು, ಮತ್ತು ತಲೆ ಕೆಡ್ಸ್ಕೊಬಾರ್ದು ಅಂತಾರೆಲ್ಲ. ಯಾಕಂದರೆ ನೋಡಿ, ಯಾರೂ ಕೂಡ ತಯಾರು ಮಾಡುವ ಜಾಗದಲ್ಲಿ ಹೋಗಿ ಹೋರಾಟ ಮಾಡ್ತಾಯಿಲ್ಲ. ಇದು ತಯಾರು ಮಾಡೋದು ತಪ್ಪು. ಸಿಗರೇಟ್ ಮೇಲೆ ಬರೆದಿರ್ತಾರೆ, ಪಾನ್ ಪರಾಗ್ ಮೇಲೆ ಬರೆದಿರ್ತಾರೆ, ಎಣ್ಣೆ ಬಾಟ್ಲು ಬರೆದ್ಬಿಡ್ತಾರೆ, ಇದು ಎಲ್ಲ ಆರೋಗ್ಯಕ್ಕೆ ಹಾನಿಕರ ಅಂತೂ ಬರೆದಿರ್ತಾರೆ. ಎಷ್ಟು ಜನ ಡಾಕ್ಟ್ರುಗಳು ಸೇರ್ತಾರೆ, ಎಷ್ಟು ಜನ ಡಾಕ್ಟ್ರುಗಳು ಎಣ್ಣೆ ಹೊಡಿತಾರೆ, ಎಷ್ಟು ಜನ ಇವತ್ತು ವಿಮಲು ಪಾನ್ ಪರಾಗು ತಿಂತಾರೆ, ಬಾಯಿ ಗಬ್ಬು ನಾರ್ತಿರ್ತವೆ. ಆ ಕೆಂಗೇರಿ ಮೋರಿಗಿಂತ ಗಬ್ಬು ನಾರ್ತಿರ್ತವೆ ಬಾಯಿಗಳು. ಆ ರೀತಿ ತಿಂದು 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 ಗಬ್ಬು, ಅವ್ರ ಜೊತೆ ಕುಂತ್ಕೊಳಕ್ಕಾಗಲ್ಲ, ಅವ್ರ ಜೊತೆ ಮಲ್ಕೊಳಕ್ಕಾಗಲ್ಲ, ಈ ಮಟ್ಟಕ್ಕೆ ಗಬ್ಬು ವಾಸನೆ ಹೊಡೆದಿರ್ತವೆ. ಆದರೂ ತಿಂತವೆ, ಆದರೂ ತಿಂತವೆ, ಏನೋ ಮಜಾ ಅದರಲ್ಲಿ ಅಂತಂದು ಹೇಳಿ. ಈ ರೀತಿ ಇರುವಾಗ ಇನ್ನು ನಾವು ಹೋರಾಟ ಮಾಡಿದ್ರೆ ಏನು ಪ್ರಯೋಜನ? ನಾವು ನಿಲ್ಲಿಸಬೇಕಾಗಿರೋದು ಮಾರುವುದನ್ನಲ್ಲ, ಯಾಕಂದ್ರೆ ಅವರು ಬಿಸ್ನೆಸ್ ಮಾಡ್ತಾರೆ, ಅವರು ವ್ಯಾಪಾರ ಮಾಡ್ತಾರೆ. ಅವ್ರೇನು ಪುಕ್ಷಟೆ ತಗೊಂಬರಲ್ಲ, ಅವ್ರಿಗೇನು ಪುಕ್ಷಟೆ ಬರೋದಿಲ್ಲ. ಅವ್ರು ದುಡ್ಡು ಕೊಟ್ಟೆ ತಗೊಂಬಂದಲ್ಲಿ ವ್ಯಾಪಾರ ಮಾಡೋದು. ಏನು ಪುಕ್ಷಟೆ ತಂದುಬಿಟ್ಟು ಇಲ್ಲ ಅವರೇ ಬೆಳೆದ್ಬಿಟ್ಟು ಏನು ಅಲ್ಲಿ ವ್ಯಾಪಾರ ಮಾಡೋದಿಲ್ಲ, ಗೊತ್ತಾಯ್ತಾ? ನಾವು ಹೋರಾಟ ಮಾಡಬೇಕಾಗಿರೋದು ಕಾನೂನು ಪ್ರಕಾರ ಹೋರಾಟ ಮಾಡಬೇಕಾಗಿರೋದು. ಮಾರುವುದನ್ನು ಅಲ್ಲಿ ಮಾಡುವುದನ್ನು ತಯಾರು ಮಾಡೋದನ್ನು ನಿಲ್ಲಿಸ್ಬೇಕು, ತಯಾರು ಮಾಡೋದನ್ನೇ ಸ್ಟಾಪ್ ಮಾಡಬೇಕು. ಅವಾಗ ಇವ್ರು ಮಾರೋದಿಲ್ಲ, ಅಲ್ಲಿ ತಯಾರು ಮಾಡಬೇಕಂತೆ, ಇವ್ರು ಮಾರಬಾರ್ದಂತೆ. ಇದು ಯಾವ ರೀ ಕಾನೂನು ಇದು ನಮ್ಮ ದೇಶದಲ್ಲಿ? ಎಂಥ ಕಾನೂನು ರೀ ಇವು? ಆ ಇವಕ್ಕೆ ಯಾರು ಕಾನೂನು ಅಂತವ? ಮಾತೆತ್ತಿರಿ ಎಲ್ಲರಿಗೂ ಒಂದೇ ಕಾನೂನು. ಎಲ್ಲಿದೆ ಎಲ್ಲರಿಗೂ ಒಂದೇ ಕಾನೂನು? ಅವನಿಗೆ ಮಾ ತಯಾರು ಮಾಡೋಕ್ಕೆ ಯಾವುದೇ ಕಾನೂನು ಬೇಕಾಗಿಲ್ಲ ಅವನಿಗೆ. ತಯಾರು ಮಾ ತಯಾರು ಮಾಡೋಕ್ಕೆ ಯಾವುದೇ ಸಂವಿಧಾನನೂ ಇಲ್ಲ ಅವನಿಗೆ. ಮಾಡೋನಿಗೆ ಮಾತ್ರ ಕಾನೂನು ಸಂವಿಧಾನ ಎಲ್ಲ ಅಡ್ಡ ಬರ್ತವೆ. ಹಾಂ, ಸ್ಕೂಲು ಕಾಲೇಜ್ ಅಡ್ಡ ಬರ್ತವೆ. ಅವನಿಗೆ ತಯಾರು ಮಾಡೋನಿಗೆ ಏನೂ ಅಡ್ಡ ಬರಲ್ಲ. ಯಾವ ಸ್ಕೂಲೂ ಬರಲ್ಲ, ಯಾವ ಶಾಲೆನೂ ಬರಲ್ಲ, ಯಾವ ಕಾಲೇಜು ಅಡ್ಡ ಬರಲ್ಲ, ಯಾವ ಕಾನೂನು ಅಡ್ಡ ಬರಲ್ಲ ಮಾ ತಯಾರು ಮಾಡೋವನಿಗೆ. ಪಾಪ ಮಾಡಿ ನೋಡಿ, ಕವರು ಕವರು ತಗೊಂಡು ಹೋಗಂಗಿಲ್ಲ, ಅಲ್ಲಿ ಕೇಸ್ ಅಂಗಡೀಲಿ ಕವರ್ ತಯಾರು ಮಾಡ್ತಾನೆ, ಅದು ನಿಲ್ಸೋಕ್ಕಾಗ್ತಾಯಿಲ್ಲ ಯಾರ ಕೈಲೂ. ನೋಡಿ, ಸರ್ಕಾರ ನಡೀತಾ ಇರೋದು ಇವತ್ತೇ ನಾವು ತೆರಿಗೆ ಕಟ್ತೀವಲ್ಲ, ಬರೀ ನಮ್ಮ ತೆರಿಗೆಯಿಂದ ಮಾತ್ರ ಅಲ್ಲ, ನಾವು ವರ್ಷಕ್ಕೊಂದ್ಸತಿ ಅದು ಇದು ಸಾಮಾನಲ್ಲಿ ತಗೊಂಬರ್ತೀವಿ, ಗೊತ್ತಾಯ್ತಾ? ತೆರಿಗೆ ಕಟ್ ತೆರಿಗೆ ಇವತ್ತು ನಾವು ಮಾತ್ರ ಕಟ್ತಾ ಇಲ್ಲ. ಇವತ್ತು ಸರ್ಕಾರ ನಡೀತಿರೋದು ಗುಟ್ಕಾ, ಪಾನ್ ಪರಾಗ್, ಬೀಡಿ, ಸಿಗರೇಟು, ಆಮೇಲೆ ಮತ್ತು ಇದು ಎಣ್ಣೆ, ಇದರಲ್ಲಿ ಸರ್ಕಾರ ಭಾಳ ಅದ್ಭುತವಾಗಿ ನಡೀತಾ ಇದೆ. ಇದರಲ್ಲಿ ಕೋಟಿ ಕೋಟಿ ಗಟ್ಟಲೆ ದುಡ್ಡು ಬರ್ತಾ ಇದೆ. ಇವತ್ತು ಅದೆಷ್ಟೋ ಕೋಟಿ ಆಯ್ತು. ಅವತ್ತು ಆರ್ ಸಿ ಬಿ ಗೆದ್ದಾಗೆ ಎಷ್ಟೋ ಕೋಟಿ ಬರೀ ಒಂದೇ ದಿವಸಕ್ಕೆ ಅವತ್ತು ಎಣ್ಣೆ ವ್ಯಾಪಾರ ಆಗುತ್ತೆ. ಇದು ನಿಲ್ಸೋಕ್ಕಾಗತ್ತೆ ಯಾರ ಕೈಲಾದ್ರೂ? ಸುಮ್ಮನೆ ಎಲ್ಲೇ ಹೋಗಿ ಅಂಗಡಿ ಮುಂದೆ ಅದು ಮಾರಂಗಿಲ್ಲ, ಅಪೆನ್ಸು ಹಂಗೆ ಹಿಂಗೆ ಅಂತಂದೇಳಿ ಹೋರಾಟ ಮಾಡೋದು ನನ್ನ ಪ್ರಕಾರ ತಪ್ಪೇ ಅದು. ಯಾಕಂದರೆ ತಯಾರು ಮಾಡೋಕ್ಕೆ ಯಾವುದೂ ಕಾನೂನು ಇಲ್ಲ ಅಂದರೆ ಮಾರ್ಕೆಲ್ ಬಿಡಿ, ತಿನ್ನೋನು ತಿಂದು ಸಾಯ್ತಾನೆ, ನೀವಂತೂ ತಿನ್ನಲ್ವಲ್ಲ, ತಿನ್ನೋರು ತಿನ್ನಲಿ ಬಿಡಿ, ಹೋಗ್ಲಿ ಹಾಳಾಗಿ ಹೋಗ್ಲಿ, ಯಾಕೆ ಹೋಗ್ಲಿ, ನೆಗೆದು ಬಿದ್ದು ಹೋಗ್ಲಿ. ಅವ್ರ ಬಾಯಿ ಕೆಂಗೇರಿ ಮುರಿತಾರೆ ಗೊಬ್ಬನಾತ ನಾಗ್ಲಿ, ಅವ್ನ ಕರುಳರ ಹೋಗಲಿ, ಕಿಡ್ನಿನರ ಹೋಗಲಿ, ಏನು ಪುಡ್ಕೋಸಿನಾರ ಹೋಗಲಿ, ಏನಾಗಬೇಕಾಗೈತೆ ನಿಮಗೆ? ಬಿಡು ಬಿಡ್ಬಿಡಿ ಎಲ್ಲ. ಹೆಂಗೆ ಮಾರು ನೀವು ನೀವು ತಿನ್ನಲ್ವಲ್ಲ ಬಿಟ್ಬಿಡಿ. ಇವಾಗ ನಾವು ತಿನ್ನಲ್ಲಪ್ಪ, ತಿಂದು ಸಾಯ್ಲಿ ಅಂತ ಹೇಳ್ತೀವಿ ನಾವು. ಏನು ಮಾಡೋಕ್ಕಾಗತ್ತೆ? ನಾವಿಲ್ಲ, ನಾವು ಅದನ್ನೇ ತಿಂದು ಸಾಯ್ತೀವಿ. ನಾವು ಅನ್ನ ತಿನ್ನಂದ್ರೆ ಇಲ್ಲ, ನಾವು ಅದನ್ನು ಸಗಣಿನೇ ತಿಂತೀವಿ ಅಂದರೆ ಏನು ಮಾಡೋಕ್ಕಾಗತ್ತೆ? ನಾವು ಇನ್ನೂ ಬೇರೆ ಗಲೀಜು ತಿಂತೀವಪ್ಪ ಅಂದರೆ ಏನು ಮಾಡೋಕೆ? ತಿನ್ನಲಿ ಬಿಡಿ. ತಯಾರು ಮಾಡೋದು ನಿಲ್ಲಿಸ್ರಿ ನೋಡೋಣ, ಕೆಪಾಸಿಟಿ ಇದ್ದರೆ ಸರ್ಕಾರಕ್ಕೆ ಕೇಳಿ, ಸರ್ಕಾರದ ಫೈಟ್ ಮಾಡಿ ಕೋರ್ಟ್ಗೆ ಹೋಗಿ ತಯಾರು ಮಾಡೋದನ್ನ, ಪ್ಲಾಸ್ಟಿಕ್ ಕವರ್ನ ಅದು ಡೇಂಜರು ಮಾರಂಗಿಲ್ಲ ಅಂತ ಹೇಳ್ತಾರೆ, ಅಲ್ಲಿ ತಯಾರು ಮಾಡ್ತಾನೆ ಇರ್ತಾರೆ. ಆ ತಯಾರು ಮಾಡೋದು ನಿಲ್ಲಿಸಿ, ಪಾನ್ ಪರಾಗ ಗುಟ್ಕ ತಯಾರು ಮಾಡೋದು ನಿಲ್ಲಿಸಿ, ಅವರೆಲ್ಲ ಕೋಟ್ಯಾಧಿಪತಿಗಳು, ತಿನ್ನೋರು ಮಾತ್ರ ಭಿಕ್ಷಾಧಿಪತಿಗಳು. ಈ ಮಟ್ಟಕ್ಕಿದೆ ನಮ್ಮ ದೇಶದಲ್ಲಿ ಕಾನೂನುಗಳು. ಏನು ಒಬ್ಬೊಬ್ರಿಗೆ ಒಂದೊಂದು ಕಾನೂನು ನಮ್ಮ ದೇಶದಲ್ಲಿ, ಒಬ್ಬೊಬ್ಬರಿಗೆ ಒಂದೊಂದು ಕಾನೂನು. ಮಾತೆತ್ತಿದ್ರೆ ಇಷ್ಟುದ್ದ ಕಿಲೋಮೀಟ್ರ್ ಗಟ್ಟಲೆ ಭಾಷಣ ಬಿಗಿತಾರೆ, ಎಲ್ಲರಿಗೂ ಒಂದೇ ಕಾನೂನು ನಮ್ಮ ದೇಶದಲ್ಲಿ. ಕಾನೂನಿಗೆ ತಲೆ ಬಾಗ್ಬೇಕು ಅಂತಾರೆ. ಏನು ಬಾಗಲ್ಲ, ತಲೆನೂ ಬಾಗಲ್ಲ, ಏನು ಬಾಗಲ್ಲ. ದುಡ್ಡೊಂದು ಬಾಗ್ಬಿಟ್ರೆ ಕೋರ್ಟೇ ಬಾಗ್ಬಿಡುತ್ತೆ. ಆ ಥರ ಇದೆ ನಮ್ಮ ಕಾನೂನು ನಮ್ಮ ದೇಶದಲ್ಲಿ. ಸುಮ್ಮನೆ ಡೋಂಗಿ ಭಾಷಣಗಳು ಬಿಟ್ಕೊಂಡು ಡೋಂಗಿ ಹೋರಾಟಗಳು ಮಾಡ್ಕೊಂಡು ಇದು ಈ ರಾಜಕಾರಣಿಗಳು ಉದ್ಧಾರ ಆಗ್ತಾಯಿದ್ದಾರೆ ಹೊರತು ಇಲ್ಲಿ ಇಲ್ಲಿ ದೊಂಬರಾಟ ಆಡ್ಕೊಂಡು ನಾವು ಸುಮ್ಮನೆ ಪಾಪ ಕೆಲಸ ಇಲ್ದವ್ರು ಕೆಲವ್ರು ಏನು ಮಾಡ್ತಾರೆ, ಕುಂತ್ಕೊಳಕ್ಕೆ ಕೈ ಕಾಲು ಮುಲಮಲ ಅಂತಿರ್ತವೆ, ಹೋಗಿ ಯಾವ್ದಾರ ಅಂಗಡಿ ಹತ್ರ ಹೋರಾಟ ಮಾಡ್ಕೊಂಡು ಬರ್ತವೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ. ನಾನಿಲ್ಲಿ ಯಾರನ್ನೂ ಹೋರಾಟ ಮಾಡೋದು ತಪ್ಪು ಅಂತಲೂ ಹೇಳ್ತಾ ಇಲ್ಲ. ಆದರೆ ನಾವು ಮಾಡಬೇಕಾಗಿರೋದು ಎಲ್ಲೆಲ್ಲಿ ತಯಾರು ಮಾಡ್ತಾರೋ ಅಲ್ಲಿ ಹೋಗಿ ನಿಲ್ಲಿಸಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಅದು ಬಿಟ್ಬಿಟ್ಟು ಇಲ್ಲಿ ಬಂಡವಾಳ ಹಾಕಿ ಪಾಪ ಅವರು ಸಾವಿರಾರು ರೂಪಾಯಿ ಬಂಡವಾಳ ಹಾಕಿರ್ತಾರೆ, ಅದನ್ನು ಅಲ್ಲಿ ಮಾರಬೇಡ್ರಿ ಅಂತಂದರೆ ಏನು ಎಲ್ಲಿ ಮಾರಕ್ಕೆ ಹೋಗ್ತಾರೆ? ಏನು ಜಾತ್ರೆಯಲ್ಲಿ ಹೋಗಿ ಮಾರ್ತಾರಾ? ಮಾರೋದನ್ನ ನಿಲ್ಸೋಕ್ಕಾಗಲ್ಲ ರೀ. ಅಲ್ಲಿ ತಡೆಯಮ್ಮ ಅಂತ ತಯಾರಾಗೋದನ್ನ ನಿಲ್ಲಿಸಿ ನೋಡೋಣ, ಆಮೇಲೆ ಇದನ್ನು ಮಾರೋದನ್ನ ತನ್ನಷ್ಟಕ್ಕೆ ತಾನೇ ನಿಂತ್ಕೊಳ್ಳುತ್ತೆ. ಅಲ್ಲಿ ತಯಾರಾಗದೆ ತಾನೇ ತಗೊಂಬರೋದು, ತಯಾರಿ ಆಗಲಿಲ್ಲ ಅಂದ್ರೆ ಎಲ್ಲಿಂದ ತಗೊಂಬರ್ತಾರೆ? ಇಷ್ಟೇ ಇವತ್ತಿನ ವಿಚಾರ. ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೊತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.